ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸ್ತೋತ್ರ ಸಂಧಿ ಇಪ್ಪತ್ತೆಂಟನೇ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಸ್ವಾಗತ. ತಾವು ವಿಘ್ನೇಶ್ವರ ಸಂಧಿಯಲ್ಲಿ ನಾ ಪ್ರಶ್ನೆಗೆ ಉತ್ತರವನ್ನು ಹೇಳಬೇಕು. ಹ್ಞೂ ಶುರು ಮಾಡಲ?
ಹೆಸರು.
ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಶ್ರೀ ಲಕ್ಷ್ಮೀ ಎಸ್.
ಶ್ರೀ ಲಕ್ಷ್ಮಿ ಎಸ್.
ಎಸ್.
ಓಕೆ, ತಾವು ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರು ಮಲ್ಲೇಶ್ವರಂ.
ಮಲ್ಲೇಶ್ವರದಿಂದ. ನೀವು ಅಲ್ಲೇ ಇರೋದಾ?
ಹಾಂ ಹಾಂ ಹೌದು.
ಏನು ಮಾಡ್ತಾ ಇದ್ದೀರಾ?
ಆ, ಇವಾಗ ಬಿ ಕಾಮ್ ಸೆಕೆಂಡ್ ಇಯರು, ಅದ್ರ ಜೊತೆಗೆ ಚಾರ್ಟರ್ಡ್ ಅಕೌಂಟೆಂಟ್ ಇಂಟರ್ಮೀಡಿಯೇಟ್ ಎಕ್ಸಾಮ್ ಬರೆದಿದ್ದೀನಿ.
ಹ್ಞೂ, ವೆರಿ ಗುಡ್. ಹ್ಞೂ, ಒಳ್ಳೆಯದು. ಅದಾಯಿತು ಅಂದರೆ ಇನ್ನು ತಾವು ಇದನ್ನು ಶುರು ಮಾಡ್ಬೋದು ಅಲ್ವಾ?
ಹಾಂ, ಆರ್ಟಿಕಲ್ಶಿಪ್ ಮತ್ತು ಫೈನಲ್ ಬರೆಯೋದಿದೆ.
ಬರೆಯೋದು. ಓಕೆ, ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜಕ್ಕೂ ಸಂತೋಷ, ವೀಕ್ಷಕರಿಗೂ ಸಂತೋಷ ಆಗುತ್ತೆ, ನಮಗೂ ಸಂತೋಷ ಆಗಿದೆ. ನಾನು ಪ್ರಶ್ನೆಗಳನ್ನು ಕೇಳ್ತೀನಿ ತಮಗೆ. ಗಜಾನನನು ಯಾರ ದರ್ಪಹರನಾಗಿದ್ದಾನೆ? ಗಜಾನನನು ಯಾರ ದರ್ಪಹರನಾಗಿದ್ದಾನೆ?
ಆ, ಚಂದ್ರನ ದರ್ಪಹರನಾಗಿದ್ದಾನೆ.
ಚಂದ್ರನ ದರ್ಪಹರನಾಗಿದ್ದಾನೆ.
ಹಾಂ.
ಸರಿಯಾದ ಉತ್ತರ. ಇಂದುವಿನ ಅಂದರೆ ಚಂದ್ರನ ದರ್ಪಹರನಾಗಿದ್ದಾನೆ. ಎರಡನೇ ಪ್ರಶ್ನೆ ತಮಗೆ, ಗಣಪತಿಯು ಕರದಲ್ಲಿ ಏನನ್ನು ಧರಿಸಿದ್ದಾನೆ? ಗಣಪತಿಯು ಕರದಲ್ಲಿ ಏನನ್ನು ಧರಿಸಿದ್ದಾನೆ?
ಪಾಶ ಅಂಕುಶಗಳನ್ನು ಧರಿಸಿದ್ದಾನೆ.
ಅಂಕುಶ ಮತ್ತು ಪಾಶಗಳನ್ನು ಧರಿಸಿದ್ದಾನೆ.
ಪಾಶಗಳನ್ನು ಧರಿಸಿ.
ಹೌದಾ?
ಹಾಂ.
ಸರಿನಾ? ಅದನ್ನು ಹಿಡ್ಕೊಂಡಿರ್ತಾನೆ ಗಣೇಶ.
ಹಾಂ, ಹೌದು.
ಸರಿಯಾದ ಉತ್ತರ. ಪಾಶಾಂಕುಶಧರ ಪರಮ ಪವಿತ್ರ ಅಂತ ಹೇಳ್ತಾರಲ್ವ, ಮೂಷಿಕ ವಾಹನ ಮುನಿಜನ ಪ್ರೇಮ ಅಂತ ಅವನನ್ನ ಸ್ತುತಿ ಮಾಡ್ತಾರೆ. ಸ್ಕಂದವನೇರಿ ಬಪ್ಪರಂಗ ದೇವೋತ್ತುಂಗ ನಂದ ನಂದನ ಅರಿಮದ ಭಂಗ ಕಾರುಣ್ಯ ಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ ಕಂದ ವಿರಿಂಚಿಯು ನಂದಿ ವಾಹನ ಅಮರೇಂದ್ರ ಸನಕ ಸನಂದನಾದಿ ಮುನಿ ವೃಂದ ಬಂದು ನಿಂದು ಧಿಮ್ ಧಿಮಿ ಧಿಮಿಕೆಂದು ನಿಂದಾಡಲು ಆನಂದದಿ ಮನಕೆ ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ ಭಕುತರ ಪ್ರಿಯ ಶ್ರೀನಿವಾಸರಾಯ ಮಾರಜನಕ ಮುಕುತರ ಒಡೆಯ ದೇವಯ್ಯ ಜೀಯ ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ. ಶ್ರೀನಿ ಯಾವಾಗಲೂ ಶ್ರೀನಿವಾಸನ ಭಕುತರ ಪ್ರಿಯ ಅಂತ ಕರೀತಾರೆ. ಯಾಕೆಂದರೆ ಹೇಳ್ತಾರೆ ದಾಸರು, ಇದಂದರೆ ಈ ಉಪನ್ಯಾಸದಲ್ಲಿ ಹೇಳ್ತಾ ಇರ್ತಾರೆ, ಪಂಡಿತರು ಹೇಳ್ತಾ ಇರ್ತಾರೆ. ಏನಂದರೆ, ನೀವು ಸ್ವಲ್ಪ ಆ ಕಡೆ ಮನಸ್ಸು ಮಾಡಿದರೆ ಸಾಕು, ಹ್ಞೂ ದೇವ್ರ ಕಡೆ ಮನಸ್ಸು ಮಾಡಿದ್ರೆ ಸಾಕು, ಅವನು ನೀವು ಎರಡು ಹೆಜ್ಜೆ ಇಟ್ಟರೆ ಅವನು ಹತ್ತು ಹೆಜ್ಜೆ ಇಟ್ಟು ಬಂದು ನಿಮ್ಮನ್ನು ಕರೆದು ಏನು ಮಾಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ನಾವು ಅಷ್ಟನ್ನು ಮಾಡದೇ ಇರುವಂಥ ಅದಕ್ಕೆ ಹೇಳ್ತಾರೆ ಏನಂದರೆ, ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ, ನಾವು ಅವನ ಸ್ತುತಿ ಮಾಡಬೇಕು, ಅವನು ನಮ್ಮನ್ನು ಕಾಪಾಡ್ತಾನೆ, ಎಂತೆಂಥ ಪ್ರಸಂಗದಲ್ಲಿ ಕಾಪಾಡ್ತಾನೆ ಅಂತ ಎಲ್ಲ ದ್ರೌಪದಿದು ಇದ್ರದ್ದು ಎಕ್ಸಾಂಪಲ್ ಬೇಕಾದಷ್ಟು ನಾವು ನೋಡಿರ್ತೀವಿ ಅಲ್ವಾ. ಈಗ ಹೊಸ್ ಪ್ರಸ್ತುತ ತಾವು ಏನು ಮಾಡ್ತಾ ಇದ್ದೀರಿ, ಇನ್ನೂ ಸ್ಟೂಡೆಂಟು.
ಹಾಂ, ಹೌದು.
<laughs> ಸೊ ವಿಘ್ನೇಶ್ವರನ ಒಂದು ಅನುಗ್ರಹ ಪೂರ್ತಿ ಆಗಲಿ, ನಿಮ್ಮ ಒಂದು ಕೆಲಸ ಆಗಲಿ ಇದಾಗಲಿ ಮುಂದೆ ಚೆನ್ನಾಗಾಗಲಿ ಅಂತ ಹೇಳಿ ಮುಂದಿನ ಪ್ರಶ್ನೆಗೆ ಹೋಗೋಣ.
Thank you.
ಹ್ಞೂ ಯಾರನ್ನು ದಿನ ದಿನವೂ ತೋರಿಸಬೇಕೆಂದು ಗಜಾನನ ಪದ ಪದ್ಮಗಳಲ್ಲಿ ಗಜಾನನನ ಪದ ಪದ್ಮಗಳಲ್ಲಿ ಭಿನ್ನಯಿಸಿಕೊಳ್ಳಲಾಗಿದೆ? ಯಾರನ್ನು ದಿನ ದಿನವೂ ತೋರಿಸಬೇಕೆಂದು ಗಜಾನನನ ಪಾದ ಪದ್ಮಗಳಲ್ಲಿ ಭಿನ್ನಯಿಸಿಕೊಳ್ಳಲಾಗಿದೆ?
ಚಕ್ರಧರಾಂಕಿತನು.
ಬಾರಯ್ಯ ಆಯ್ತಲ್ಲ, ಬಾರಯ್ಯ ಬಾ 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 ಬರೀ. ಯಾಕೆಂದರೆ ನಿನ್ನ ಕರುಣೆ ಬೇಕು, ನಿನ್ನಿದು ಬೇಕು, ಚಕ್ ಚಕ್ರ ಶಂಖ ಚಕ್ರ ಧರಾಂಕಿತನಾದ ಅವರನ್ನು ತೋರಿಸು ಅಂತ ಹೇಳಿ ಏನೋ ಗಣೇಶನಲ್ಲಿ ಬೇಡ್ತಾರೆ ಅಲ್ವಾ. ಚಕ್ರ ಧರಾಂಕಿ ಧರಾಂಕಿತನ ಧರಾಂಕಿತನ ತೋರೆಂದು ಬೇಡ್ತಾರೆ. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆ, ಮತ್ತು ಮುಂದಿನ ತಾವು ಏನು ಒಂದು ಮಾಡಬೇಕು ಅಂತ ಒಂದು ಇದು ಓದಂತೂ ನಿಮ್ಗೆ ಅದು ಕನೆಕ್ಟೆಡ್ ಇದೆ, ಅದಲ್ದಂಗೆ ಮತ್ತೇನಾದ್ರು ತಮ್ಮ ಒಂದು ಅಭಿಲಾಷೆ?
ಈಗ ಹಾಂ, ಅಂದರೆ ಓನಾಗೆ ಫರ್ಮ್ ನಡೆಸಬೇಕು ಅಂತ.
ಹಾಂ, ಎಸ್ ಎಸ್, ಹೌದೌದು, ಅಷ್ಟೇ ಅಲ್ವಾ.
ಹಾಂ, ಅಷ್ಟೆ.
ಇದು ಇದು ಇದ್ದಂಗೆನೆ, ಈ ಮೆಡಿಕಲ್ ಡಾಕ್ಟರ್ ಇದು ಇದ್ದಂಗೆ, ವೃತ್ತಿ ಇದ್ದಂಗೆ ನೀವೇನೇ ಸ್ವತಃ ಆಫೀಸ್ ಓಪನ್ ಮಾಡಿ ನಡೆಸಬೇಕು ಅಂತ ನಿಮ್ಗೆ ಅದನ್ನು ಗಣೇಶ ನಿಮಗೆ ನೆರವೇರಿಸ್ಕೊಡ್ಲಿ.
ಹಾಂ, thank
ಇನ್ನು ಕೊನೆಯ ಪ್ರಶ್ನೆ ತಮಗೆ, ಶುಕ್ರ ಶಿಷ್ಯರೆಂದರೆ ಯಾರು? ಶುಕ್ರ ಶಿಷ್ಯರೆಂದರೆ ಯಾರು?
ದೈತ್ಯರು ದೈತ್ಯರು ಶುಕ್ರ ಶಿಷ್ಯರು.
ಹಾಂ, ಅವ್ರಿಗೆ ಏನಂತ ಹೇಳ್ತಾರೆ ಜ್ಞಾಪಿಸ್ಕೊಳ್ರಿ.
ದೈತ್ಯರುಗಳನ್ನು ಹಾಂ, ದೈತ್ಯಗುರು.
ದೈತ್ಯಗುರು. ಹ್ಞೂ, ದೈತ್ಯಗುರು ಶುಕಾಚಾರ್ಯರು.
ಶುಕಾಚಾರ್ಯ.
ಶುಕಾಚಾರ್ಯರು ಶುಕಾಚಾರ್ಯರ ಶಿಷ್ಯರಾದ ಶುಕ್ರಾಚಾರ್ಯರು, ಶುಕ್ರಾಚಾರ್ಯರ ಶುಕಾಚಾರ್ಯರಲ್ಲ,
ಶುಕ್ರ ಶುಕ್ರ ಶುಕ್ರ.
ಶುಕ್ರಾಚಾರ್ಯ.
ಶುಕ್ರಾಚಾರ್ಯರ ಶಿಷ್ಯರಾದ ದೈತ್ಯರುಗಳು ಅಂತ ಇಲ್ಲಿ. ಅಂದರೆ ಶುಕ್ರ ಶಿಷ್ಯರೆಂದರೆ ಯಾರು ಅಂದರೆ ಶುಕ್ರಾಚಾರ್ಯರ ಶಿಷ್ಯರಾದ ದೈತ್ಯರುಗಳು.
ದೈತ್ಯರು.
ಸರಿಯಾದ ಉತ್ತರ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ರಥೋತ್ಸವಕ್ಕೆ ಬಂದು ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೂ ನಗನಗ್ತಾ ಉತ್ತರವನ್ನು ತಾವು ಹೇಳಿದಿರಿ. ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದಗಳು.